Welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ನಮ್ಮ ಊರಿಗೆ ಹೋಗಿದ್ವಿ. ಸೊ ಬೆಂಗಳೂರು ಜೀವನ ಸಾಕಾಗಿ ಊರಲ್ಲಿ ಹೋಗಿ, ಸೊ ಊರಲ್ಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಹಳೇ ನಮ್ಮ ಮನೆಗಳು ಹೇಗಿತ್ತು, ಸೊ ಅಲ್ಲೆಲ್ಲ ನಮ್ಮ ತಾತ ಮುತ್ತಾತಂದಿರು ಜೀವನ ಮಾಡ್ತಾ ಇದ್ದಿದ್ದ ಜಾಗ, ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ನೋಡ್ಕೊಂಡು ಬಂದ್ವಿ. ಬನ್ನಿ ನೋಡೋಣ ಈ ಒಂದು ವಿಡಿಯೋದಲ್ಲಿ ನಮ್ಮ ಊರಿಗೆ ಹೋಗಿ ಎಲ್ಲದನ್ನು ತೋರಿಸ್ತೀನಿ.
ಸೊ ನಾವು ಬೆಂಗಳೂರಿಂದ ಊರ ಕಡೆ ಹೋಗ್ತಾ ಇದ್ದೀವಿ. ಸೊ ಸುತ್ತಮುತ್ತ ಅಡಿಕೆ ತೋಟ, ತೆಂಗಿನ ತೋಟಗಳು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ತಣ್ಣನೆ ಗಾಳಿ. ಸೊ ಊರೇ ಒಂಥರ ಚೆನ್ನಾಗಿರುತ್ತೆ. ಸೊ ತೆಂಗಿನ ಮರಗಳು, ಎಳ್ನೀರು ಕುಡಿಯೋದು, ರಾ ಎಳ್ನೀರಲ್ಲಿ ಎಷ್ಟು ಬೇಕೋ ಅಷ್ಟು ಕುಡಿಬೋದು. ಸೊ ಒಂಥರ ಮನಸ್ಸಿಗೆ ಕಿತ್ಕೊಂಡು ಅಲ್ಲಿ ಕುಡಿಯೋದು ಒಂದು ಮಜಾ ಇರತ್ತೆ, ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿನ ವಾತಾವರಣ ಮತ್ತು ತಣ್ಣನೆ ಗಾಳಿ ಎಲ್ಲೂ ಸಿಗಲ್ಲ ಅಂತಾನೆ ಅನಿಸುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ ಪೊಲ್ಯೂಷನ್ನು, ಎಲ್ಲೋದ್ರೂ ಜನ ಜನ ಜನ, ಮನಸ್ಸಿಗೆ ಕಿರಿಕಿರಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನೂ ಇಲ್ದಲೇ ಒಂಥರ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾವು ರೀಚ್ ಆಗಿದ್ದು ಮನೆಗೆ ರೀಚ್ ಆದ್ವಿ. ಸೊ ನಮ್ಮ ಅಲ್ಲಿ ಹಳೇ ಮನೆ, ನಮ್ಮ ತಾತ ಅಂದ್ರೆ ಅವರಪ್ಪ ಎಲ್ಲ ಇದ್ದಿದ್ದ ಜಾಗ ಇದು. ಸೊ ಎಲ್ಲ ಇವಾಗ ಬೆಂಗಳೂರಿಗೆ ಬಂದು ಸೆಟ್ಲಾಗಿರೋದ್ರಿಂದ ಮನೆ ಎಲ್ಲ ಫುಲ್ ಪಾಳು ಬಿದ್ದುಬಿಟ್ಟಿದೆ. ಸೊ ಅವ್ರು ಇದ್ದಿದ್ದಂಥ ಮನೆ ಅಂತ ತೋರಿಸ್ತಾ ಇದ್ರು. ಸೊ ಮನೆಯಲ್ಲಿ ಇವಾಗ ಯಾರೂ ಇಲ್ಲ. ಸೊ ಆವಾಗ ಇದ್ದು ಒಂದು ಆವಾಗಿನ ಒಂದು ಕಾಲದಲ್ಲಿ ಇದೊಂದು ದೊಡ್ಡ ಮನೆ ಆಗಿತ್ತು. ಮಕ್ಕಳು, ಮೊಮ್ಮಕ್ಕಳು, ಅಜ್ಜಿ, ತಾತ ಎಲ್ಲ ಇದ್ದು ವಾಸ ಮಾಡಿದಂಥ ಜಾಗ ಇದು. ಸೊ ಇವಾಗ ಏನೂ ಇಲ್ಲ. ಇದು ಅಡುಗೆ ಮನೆ ಇತ್ತು, ಇಲ್ಲಲ್ಲಿ ಕೂತ್ಕೊತಿದ್ವಿ, ಇಲ್ಲಿ ಓಡಾಡ್ತಾ ಇದ್ವಿ, ಇಲ್ಲಿ ಹಸು ಕಟ್ತಾ ಇದ್ರು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ನೋಡ್ತಾ ಇದ್ದರೆ ಅಯ್ಯೋ ಬೇಜಾರಾಗತ್ತೆ. ಸೊ ಎಲ್ಲರೂ ಕೆಲಸ ಕೆಲಸ ಅಂದ್ಕೊಂಡು ಕೆಲಸ ಇದರಲ್ಲಿ ಬೆಂಗಳೂರಿಗೆ ಬಂದು ಸೆಟ್ಲಾಗ್ಬಿಟ್ಟು, ಸೊ ಹಳ್ಳಿನಲ್ಲಿ ಜನ ಸ್ವಲ್ಪ ಕಡಿಮೆ ಆಗ್ತಾನೆ ಬರ್ತಾ ಇದ್ದಾರೆ. ಬರ್ತಾ ಬರ್ತಾ ಇನ್ನು ಮುಂದೆ ನೋಡಬೇಕು ಹೋಗಿ, ಅಟ್ಲೀಸ್ಟ್ ನಮ್ಗಳಿಗೆ ರಿಟೈರ್ಡ್ ಆದಮೇಲಾದರೂ ಹೋಗಿ ಹಳ್ಳಿನಲ್ಲೇ ಸೆಟ್ಲಾಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದು ಹಳೇ ಮನೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ಎಲ್ಲ ಚೆನ್ನಾಗಿತ್ತು ಒಂದು ಸತಿ ಒಂಥರನೇ ಜನಗಳು ಕಡಿಮೆ, ಕಾಮಾಗಿರುತ್ತೆ. ಇಂಟರ್ನೆಟ್ಟು ಎಲ್ಲ ನಮ್ಮದು ಆಫೀಸು ಕೆಲಸ ಎಲ್ಲ ಒಂದು ಸೋಷಿಯಲ್ ಮೀಡಿಯಾಯಿಂದ ಆಚೆ ಬಂದು ಕಾಮಾಗಿ ಕುತ್ಕೊಂಡು ಹಸು, ದನ, ಮನೆ ಅಂದರೆ ಹಳೆಯದನ್ನು ನೋಡ್ತಾ ಇದ್ದರೆ ಅದೊಂದು ಖುಷಿನೇ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಅಡಿಕೆದೆಲ್ಲ ಕುಟ್ಟಿ ಹಾಕಿದ್ರು. ಸೊ ಅಡಿಕೆ ಬಿಡಿಸಿ ಇಟ್ಟಿದ್ರು. ಸೊ ಹಾಗೆಯೇ ಒಂದು ಸ್ವಲ್ಪ ಅಲ್ಲೇ ಸುತ್ತಮುತ್ತ ಓಡಾಡಿಕೊಂಡು, ಸೊ ಇದು ಅಲ್ಲೇ ಹಳೇದೊಂದು ದೇವಸ್ಥಾನ ಇತ್ತು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನ ಮತ್ತು ಎಲ್ಲ ನಮ್ಮ ಕೆಲವರು ಅಲ್ಲೇ ಇನ್ನೂ ಸೆಟ್ಲಾಗಿರೋರು ಅವ್ರುಗಳ ಮನೆಗೆಲ್ಲ ಹೋಗ್ಬಿಟ್ಟು, ಮತ್ತು ಅಲ್ಲೊಂದು ಫಂಕ್ಷನ್ ಇತ್ತು. ಫಂಕ್ಷನಲ್ಲಿ ಊಟ ಮಾಡಿಕೊಂಡು, ಊಟ ಮುಗಿಸ್ಕೊಂಡು ಮತ್ತು ಇನ್ನೂ ಸ್ವಲ್ಪ ನಮ್ಮ ತೋಟಕ್ಕೆ ಹೊಲ ಜಮೀನೆಲ್ಲ ನೋಡ್ಕೊಂಡು ಬಂದ್ವಿ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೀವು ಊಟ ನೋಡ್ತಾ ಇದ್ದೀರಾ, ಮುದ್ದೆ ಊಟ, ಮುದ್ದೆ, ಇದ್ಕಿದ ಬೇಳೆ ಸಾರು, ಪಾಯಸ, ಬೂಂದಿ, ಮತ್ತು ಬಾಳೆಹಣ್ಣು, ಹಪ್ಪಳ, ಮಜ್ಜಿಗೆ ಲೋಟದಲ್ಲಿ ಕೊಡ್ತಾರೆ. ಸೊ ಇದು ಹಳ್ಳಿನಲ್ಲಿ ಒಂದು ಫಂಕ್ಷನ್ ಊಟ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಅನ್ನ ಸಾರು, ತಿಳಿ ಸಾರು, ಅನ್ನ, ಮತ್ತು ಇದ್ಕಿದ ಬೇಳೆ ಸಾರಲ್ಲಿ ಮುದ್ದೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಊಟ ಮುಗಿಸ್ಕೊಂಡು ನಾವು ಅಲ್ಲೇ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಮನೆ ಹತ್ರ ಜಗಲಿ ಮೇಲೆ ಕುತ್ಕೊಂಡು ಹಳೇದೆಲ್ಲ ನೆನಪು ಮಾಡಿಕೊಂಡು, ನಮ್ಮ ಮಗಂಗೂ ಎಲ್ಲ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ಕೊತ ನಾವು ಮುಂದೆ ಹೋದ್ವಿ. ಹೊಲ ಜಮೀನೆಲ್ಲ ನೋಡ್ಕೊತ, ಇದು ಯಾರ್ದಿತ್ತು ಅದು ಯಾರ್ದು ಅಂತ ಹಿಂಗೆ ನೆನ್ಪು ಮಾಡ್ಕೊತ ಇಲ್ಲಿ ಆಟ ಆಡ್ತಾ ಇದ್ದಿದ್ದು ನಮ್ಮ ಅತ್ತೆ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ನಾವೆಲ್ಲ ಬಂದಾಗ ಇಲ್ಲಿ ಇರ್ತಾಯಿದ್ವಿ ಅಂತ ಎಲ್ಲ. ಸೊ ಅದನ್ನೆಲ್ಲ ಕೇಳಿಕೊಂಡು ನೆನಪು ಮಾಡ್ಕೊತ ಅವ್ರೂ ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತಾ ಅಲ್ಲಿ ಒಂದು ಹುತ್ತ ಇತ್ತು. ಸೊ ಹುತ್ತನೂ ನೋಡಿಕೊಂಡು, ಇಲ್ಲಿ ಬೆಂಗಳೂರಲ್ಲಿ ಕೆಲವೊಂದೊಂದು ಈ ಥರ ಒಂದು ಸಿಗೋದು ತುಂಬ ಅಪರೂಪ, ನೋಡೋದಕ್ಕೆ ಕಷ್ಟ. ಇಲ್ಲಿ ಬರೀ ಟ್ರಾಫಿಕ್ಕು, ವೆಹಿಕಲ್ಸು, ರೋಡು, ಸಿಗ್ನಲ್ಲು ಅಂತಲೇ ನೋಡ್ತಾ ಇರ್ತೀವಿ. ಇಲ್ಲಿ ಅದರಿಂದ ಎಲ್ಲದರಿಂದನೂ ಒಂದು ಮುಕ್ತವಾಗಿರ್ಬೋದು, ಒಂಥರ ಚೆನ್ನಾಗಿತ್ತು. ಅಲ್ಲಿ ಒಂದು ನಾಯಿ ಸಾಕಿದ್ರು. ನಾಯಿ ಕೂಡ ಮಗನ ಜೊತೆ ತುಂಬ ಆಟ ಆಡ್ತಾಯಿತ್ತು. ಸೊ ಅದ್ರ ಜೊತೆನೂ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇದು ಮಾಡಿಕೊಂಡು ಮನೆ ಇಲ್ಲಿ ಒಬ್ಬರು ಮನೆಗೆ ಬಂದ್ವಿ. ಸೊ ಮನೆಯಲ್ಲೂ ಅಲ್ಲಿ ಹಸುಗಳು ಎಲ್ಲ ಕಟ್ಟಿದ್ರು. ಸೊ ಹಸುಗಳನ್ನೆಲ್ಲ ನೋಡ್ಕೊತ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವಸ್ಥಾನದಲ್ಲಿ ಅವಾಗಿನ ಆ ಹಳೆ ಕಾಲದಲ್ಲಿ ಇದು ದೇವಸ್ಥಾನ ತುಂಬಾ ಫೇಮಸ್ ಆಗಿತ್ತು. ಸೊ ಈಗಲೂ ಕೂಡ ಜನ ತುಂಬ ಬರ್ತಾರೆ ಇಲ್ಲಿ ದೇವಸ್ಥಾನಕ್ಕೆ. ಇಲ್ಲಿ ದೇವಸ್ಥಾನದಲ್ಲಿ ಕೊಲ್ಲಾಪುರದಮ್ಮ ದೇವಿ ಅಂತ ಸನ್ನಿಧಿ ಅಂತ, ಇಲ್ಲಿ ನಮಗೆ ದೇವರು ಅವರ ಮೈ ಮೇಲೆ ಬಂದ್ಬಿಟ್ಟು ಒಂದು ಹೇಳುತ್ತೆ, ಮತ್ತು ಯಾರಿಗಾದ್ರೂ ದೆವ್ವ ಆ ಥರ ಹಿಡ್ದಿದ್ರೆ ಅದರಿಂದ ಬಿಡಿಸುತ್ತೆ ಅನ್ನೋ ಒಂದು ಪದ್ಧತಿ, ಅಂದರೆ ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ. ಸೊ ಕೆಲವರು ಇವಾಗ ಅವರು ಕೂಡ ಬೆಂಗಳೂರಿಗೆ ಬಂದು ಕೆಲವರು ಅಂದರೆ ಹಳೆ ಕಾಲದಲ್ಲಿ ಇದೊಂದು ಇತ್ತು. ಸೊ ಇವಾಗ ಅವರು ಇಲ್ಲ, ತೀರೋಗಿರೋದ್ರಿಂದ ಇಲ್ಲಿ ಹೇಳೋರು ಕೂಡ ಕಡಿಮೆ ಇಲ್ಲ ಅಂತ ಹೇಳ್ತಾಯಿದ್ರು, ಆ ಥರ ಎಲ್ಲ ಹೇಳೋರು. ಸೊ ಆದ್ರೂ ಅವ್ರ ಮಕ್ಕಳು ಇದು ಪೂಜೆ ಮಾಡಿಕೊಂಡು ಅದನ್ನು ನಡೆಸ್ಕೊತ ಹೋಗ್ತಾ ಇದ್ದಾರೆ. ಸೊ ಈ ದೇವಸ್ಥಾನನೂ ಕೂಡ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ.
ಇವಾಗ ಮತ್ತೆ ಪ್ರಯಾಣ ಬೆಳೆಸಿದ್ದೀವಿ ವಾಪಸ್ಸು. ಸೊ ಅವತ್ತಿನ ದಿನ ಒಂಥರ ಚೆನ್ನಾಗಿತ್ತು, ಬೆಳಗ್ಗೆಯಿಂದ ಸಂಜೆವರೆಗೂ ಊರಲ್ಲಿ ಅಂತ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.